ಓ ರಮ್ಯಾ, ಓ ರಕ್ಷಿತಾ, ಓ ರಾಧಿಕಾ, ಓ.
ಎಲ್ಲ.
ನಾನು ತುಂಬಾ ಇಮೋಷನಲ್, ತುಂಬಾ ಬೇಗ ಸೆನ್ಸಿಟಿವ್, ತುಂಬಾ ಬೇಗ ಬೇಜಾರಾಗುತ್ತೆ. ಶೀಸ್ ಅವ್ರು ಆಕ್ಚುಲಿ ಬೆಂಕಿನೇ ಅಂತ ಅನ್ಸುತ್ತೆ, ಡೆಫಿನೆಟ್ಲಿ ಬೆಂಕಿ.
ಮಾತಾಡೋರ್ಗೇನು ಬಿಟ್ಟಿ ದುಡ್ಡು ಕೊಟ್ಟು ಮಾತಾಡಿ ಅಂತಂದ್ರೆ ಯಾರನ್ನ ಮಾತಾಡ್ತಾರ? ನೀವು ಒಂದ್ ಕಮೆಂಟ್ ಹಾಕೋದಕ್ಕೆ ನೀನ್ 10 ರೂಪಾಯಿ ಕೊಡಪ್ಪ, 10 ರುಪೀಸ್ ಕೊಟ್ಟು ನೀ ಈ ತರ ಬ್ಯಾಡ್ ಕಮೆಂಟ್ ಹಾಕ್ಬೇಕು ಅಂತಂದ್ರೆ ಎಷ್ಟ್ ಜನ ಹಾಕ್ಬಿಡ್ತಾರೆ.
Ramya, Radhika and Rakshita.
Rakshita
So I love Ramya ma'am, I love Radhika ma'am. ನಾನು ಚೈಲ್ಡ್ಹುಡ್ ಅಲ್ಲಿ ಫಸ್ಟ್ ಫಿಲಿಮ್ ಇದ್ದಿದ್ದೆ ರಾಧಿಕಾ ಮ್ಯಾಮ್ ಜೊತೆ.
ಮುಖ ಕೊಡ್ದಂಗೆ ಹೇಳಿದ್ರೆ ಅದು ಕಾಂಟ್ರವರ್ಸಿ ಆಗೋದು ಸಹಜ ಆಗ್ಬಿಡುತ್ತೆ.
10 ಜನ ನನ್ನ ಇಷ್ಟಪಟ್ಟರು ಅಷ್ಟೇ ಸಾಕು, ಅದಕ್ಕಿಂತ ಜಾಸ್ತಿ I don't want.
ಎಲ್ಲರಿಗೂ ನಮಸ್ತೆ, ಮೀಡಿಯಾ ಬಜಾರ್ಗೆ ಸ್ವಾಗತ. ನಾನು ಮಮತಾಶ್ರೀ ಐನಾಪುರ್. ಯಾವ್ದಾದ್ರೂ ವಿವಾದಿತ ಘಟನೆಗಳನ್ನ, ಹೆಸರುಗಳನ್ನ ತಗೊಂಡು ಸಿನಿಮಾ ಮಾಡೋದನ್ನ ನಾವು ನೋಡೇ ಇರ್ತೀವಿ. ಈಗ ಅಂಥದ್ದೇ ವಿವಾದಿತ ಹೆಸರನ್ನ ಇಟ್ಕೊಂಡು ಒಂದು ಸಿನಿಮಾ ನಮ್ಮ ಸ್ಯಾಂಡಲ್ವುಡ್ಗೆ ಲಗ್ಗೆ ಇಡ್ತಿದೆ. ಅದ್ ಯಾವ್ದು ಅಂತ ಹೇಳಿದ್ರೆ ಪೆನ್ ಡ್ರೈವ್ ಸಿನಿಮಾ. ಈಗ ಪೆನ್ ಡ್ರೈವ್ ಸಿನಿಮಾದ ಟೀಮ್ ನಮ್ ಜೊತೆಗಿದ್ದಾರೆ. ಈ ಒಂದು ಪೆನ್ ಡ್ರೈವ್ ಸಿನಿಮಾದ ಟೀಮ್ ಹೇಗಿದೆ ಮತ್ತೆ ಅವ್ರು ಯಾವ ರೀತಿ ಮಸ್ತಿ ಮಾಡಿದ್ರು, ಸಿನಿಮಾ ಹೇಗ್ ಬರುತ್ತೆ, ಸಿನಿಮಾ ಇನ್ನ ಎಷ್ಟು ದಿನದಲ್ಲಿ ನಿಮ್ ಮುಂದೆ ಬರುತ್ತೆ ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ಬೆಂಕಿ tanisha kuppanda ಅವ್ರು ನಮ್ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಮ್ಯಾಮ್ ನಮಸ್ತೆ.
ನಮಸ್ತೆ ಮೇಡಮ್, ಹೇಗಿದ್ದೀರಿ?
ಸೂಪರ್, ನೀವ್ ಹೇಗಿದ್ದೀರಿ?
ಸೂಪರ್ ಆಗಿದೆ.
ಹಾಗೆ ಡ್ಯಾನ್ಸಿಂಗ್ ಸೂಪರ್ ಸ್ಟಾರ್ ಅಂತಾನೆ ಖ್ಯಾತಿ ಪಡೆದಿರುವಂತಹ ಕಿಶನ್ ಬೆಳಗಲಿ ಅವರು ನಮ್ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಸರ್ ನಮಸ್ತೆ,
ನಮಸ್ತೆ, ನಮಸ್ಕಾರ.
ನಮಸ್ತೆ ಮಾಡ್ಬೇಕು.
ಹೇಗಿದ್ದೀರಿ ಸರ್?
ಸಕ್ಕತ್ತಾಗಿದೆ.
ಬೆಳಗಲಿ ಸರ್, ಹೇಗ್ ಅನಿಸ್ತಾ ಇದೆ ನಿಮ್ಮ ಬೆಳ್ಳಿ ತೆರೆಯ ಮೊದಲನೇ ಸಿನಿಮಾ ಪೆನ್ ಡ್ರೈವ್?
ಕರೆಕ್ಟ್.
ಹೇಗೆ ಅನಿಸ್ತಿದೆ ನಿಮ್ಗೆ? ಫೀಲ್ ಹೇಗ್ ನಡೀತಿದೆ? ಯಾಕಂದ್ರೆ ಒಂಥರ ಬಟರ್ಫ್ಲೈ ಫೀಲ್ ಆಗ್ತಿರುತ್ತೆ. ಡ್ಯಾನ್ಸರ್ ಆಗಿ you already proved yourself, but as a acting ಆಗಿ ಇವಾಗ ಬರ್ತಿದ್ದೀರಾ, ಹೇಗ್ ಅನಿಸ್ತದೆ?
ಬಟರ್ಫ್ಲೈಕ್ಕಿಂತ ಭಯ ಜಾಸ್ತಿ ಆಗ್ತಿದೆ, because ನಾನು ಅನ್ಕೊಂಡಿಲ್ಲ ನನ್ನ ಮೊದಲನೇ ಫಿಲಿಮ್ ನ ಹೆಸರು, ಫಸ್ಟ್ ಹೆಸರು
ಇಷ್ಟು ಉಜ್ವಲವಾಗಿರುತ್ತೆ ಅಂತ.
ಅಷ್ಟು ಮಿಲಿಯನ್ಸ್ ವ್ಯೂಸ್ ಆಗತ್ತೆ.
ಪೆನ್ ಡ್ರೈವ್ ಅಂತ ಆಗುತ್ತೆ ಅಂತ ಅನ್ಕೊಂಡಿಲ್ಲ. But I am excited, at the same time scared ಅಂತಾನೆ ಹೇಳ್ಬೋದು.
ಅಬೌಟ್ the movie title ಅಥವಾ ನೀವ್ ಆಕ್ಟಿಂಗ್ ಮಾಡ್ತೀರಾ?
ಇಲ್ಲ ಇಲ್ಲ, about the hero, about the hero.
Everything, totally everything. Yeah, totally everything, because Instagram ಅಲ್ಲಿ ಆಗ್ಲೇ ನನ್ನ ಲೆಫ್ಟ್ ರೈಟ್ ಸೆಂಟ್ರಲ್ ರುಬ್ತಾರೆ, ಟ್ರೋಲ್ ಮಾಡ್ತಾರೆ. I mean, because I dance with most of the heroines. ಅದರಲ್ಲಿ my first movie is Pen Drive, so
Basically people are jealous ಆಯ್ತಾ?
ಅಷ್ಟು ಹುಡುಗಿರ್ ಜೊತೆ ಡ್ಯಾನ್ಸ್ ಮಾಡ್ತಾರೆ.
ಅದೇನಂದ್ರೆ ಅವರು ಟ್ಯಾಲೆಂಟ್ ಅನ್ನ ಹುಡುಕಿ ಒಂದಷ್ಟು ಏನಂತಾರೆ, ಇವಾಗ ನಾವು ಒಂದು reel
New concept actually. I also follow your Instagram.
correct.
ಮಾಡಿದ್ವಿ ಆಯ್ತಾ? ಆವಾಗ ಅಂದ್ರೆ ಜನರ ಕಣ್ಣಿಗೆ ಕಾಣಿಸೋದು ನಾವು, ಅಂದ್ರೆ ಹೆಣ್ಮಕ್ಳು ಯಾರು ಮಾಡ್ತಿರ್ತಾರಲ್ಲ ಅವ್ರು, ಬಟ್ ಅವ್ರ ಕಾನ್ಸಂಟ್ರೇಷನ್ ಯಾವಾಗ್ಲೂ ಡಾನ್ಸ್ ಮೂಮೆಂಟ್ಸ್ ಹೆಂಗಿರತ್ತೆ, ಅದ್
Yes,
Correct.
ಸುತ್ತಮುತ್ತ ಏನ್ ಆಂಬಿಯನ್ಸ್ ಇರ್ಬೇಕು, ಆ ಎನ್ವೈರನ್ಮೆಂಟ್ ಹೇಗಿರ್ಬೇಕು, ಇದ್ರ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್, ಕಾನ್ಸೆಪ್ಟ್ ಓರಿಯೆಂಟೆಡ್ ಇರುತ್ತೆ ಅದು.
ಹೌದು.
ಅದು ಜನಕ್ಕೆ ಅರ್ಥ ಆಗಕ್ಕೆ ಪ್ರಾಬಬ್ಲಿ ಟೈಮ್ ಬೇಕು ಅಂತ ಅನ್ಸುತ್ತೆ.
ಬಟ್ ಅದೇ ಡಿಫ್ರೆಂಟ್ ಕಾನ್ಸೆಪ್ಟ್ ಕೂಡ ರೆಡಿ ಮಾಡೋದು ಪ್ರತಿಯೊಂದನು ಅಷ್ಟೇ. I always
And I think ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಎಕ್ಸೆಪ್ಟ್ ಮಾಡಕ್ಕೆ ಟೈಮ್ ಬೇಕು ಅನ್ಸುತ್ತೆ. I think it's just there.
No, it's like ಈ ಹಳೆ ಹಳೆ ಗಾದೆ ಇದೆ ಅಲ್ಲ, ಬೆತ್ತಲೆ ಓಡಾಡೋರ್ ಮುಂದೆ ಬಟ್ಟೆ ಹಾಕೊಂಡಿರೋರು ಕೆಟ್ಟದಾಗ ಕಾಣಿಸ್ತಾರೆ ಅಂತ, it's something like that.
But ಅದೇ ಡ್ಯಾನ್ಸಿಂಗ್ ಅಲ್ಲಿ ಒಂದು ಬೇರೆ ವೇವ್ ಕ್ರಿಯೇಟ್ ಮಾಡಿದೀರಾ ಆಕ್ಚುಲಿ, ಡೈರೆಕ್ಟ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ. ಅದು ಬಿಟ್ಟು ಪೆನ್ ಡ್ರೈವ್ ಸಿನಿಮಾಗಂತ ಬಂದಾಗ, ಹೆಸರು ಕೇಳಿದಾಗ ಏನಪ್ಪಾ ಇದು, ಯಾಕಂದ್ರೆ ಅವಾಗ ನಡೀತಿದ್ದಂತಹ ಬ್ಲಾಸ್ಟಿಂಗ್ ಅಂತ ಹೇಳಿದ್ರೆ ಪೆನ್ ಡ್ರೈವ್, ಆ ಸುದ್ದಿ ಎಲ್ಲಾ ಕಡೆ ಪೆನ್ ಡ್ರೈವ್ ಪೆನ್ ಡ್ರೈವ್ ಅಂತ ಓಡಾಡ್ತಿತ್ತು. ಆಗ ನಿಮಗ್ ಬಂದಿದ್ದು ಅಪ್ರೋಚ್ ಬಂದಾಗ ಪೆನ್ ಡ್ರೈವ್ ಸಿನಿಮಾದಲ್ಲಿ ನಿಮ್ದು ಲೀಡ್ ಕ್ಯಾರೆಕ್ಟರ್ ಇದೆ ಅಂದಾಗ ನಿಮ್ ತಲೆಯಲ್ಲಿ ಏನೇನ್ ಬಂತು?
I think ನಾವು 3-4 ಮೀಟಿಂಗ್ ಮಾಡಿದ್ವಿ. I think ಮುಂಚೆನೂ ಹೇಳಿದ್ದೆ. ಆ್ಯಂಡ್ ಎಸ್, ನಂಗೆ ಸಖತ್ ಭಯ ಆಯಿತು because ಜನ ಹೇಗೆ ಅಕ್ಸೆಪ್ಟ್ ಮಾಡ್ತಾರೆ ಅಂತ. Because ನಮ್ಗೆ ಒಂದ್ಸರಿ we have to be very careful with topics we choose. So ಒಂದು ಫೋರ್ತ್ ಮೀಟಿಂಗ್ ಆದಮೇಲೆ I was like, okay, let me just go for it. I mean, ಎಂಡಲ್ಲಿ I think the movie is nice, the content is nice, it's nice. ಆ ಹೆಸರನ್ನ ಇಟ್ಕೊಂಡು ನಾವು ಅಷ್ಟೊಂದು ಭಯ ಪಡುವಂಥದ್ದು ಏನೂ ಇಲ್ಲ unless we have done something wrong. So we are as a team very confident.
Okay ma'am, as a lady ಆಗಿ, ಒಂದು ಆಕ್ಟ್ರೆಸ್ ಆಗಿ ತುಂಬಾ ವಿವಾದಗಳು ಓಡಾಡ್ತಾನೆ ಇರುತ್ತೆ ನಮ್ಮ ಇಂಡಸ್ಟ್ರಿಲಿ. ವಿವಾದಿತ ಒಂದು ಟೈಟಲ್ ನ ಸಿನಿಮಾಗೆ ತಗೊಂಡಾಗ ಆಸ್ ಮೇನ್ ಲೀಡ್ ಆಗಿ ನಿಮ್ಗೆ ಎಷ್ಟು ತಲೆಯಲ್ಲಿ ಏನೇನು ಓಡ್ತಾ ಇತ್ತು, ಎಷ್ಟು ಭಯ ಆಗಿತ್ತು? I know ನೀವ್ ಕೇರ್ ಮಾಡಲ್ಲ ಅಂತ ಹೇಳಿ, I know that.
Exactly, I think ಅವ್ರು ಮಾತಾಡೋಕ್ಕಿಂತ ಮುಂಚೆ ನಾನು ಇದನ್ನ ಹೇಳಕ್ ಇಷ್ಟಪಡ್ತೀನಿ. ನನಗೆ ಸಿನಿಮಾದಲ್ಲಿ ತುಂಬಾ ಭಯ ಆಯಿತು because ನಾನು ತುಂಬಾ ಇಮೋಷ್ನಲ್, ತುಂಬಾ ಬೇಗ ಸೆನ್ಸಿಟಿವ್, ತುಂಬಾ ಬೇಗ ಬೇಜಾರಾಗುತ್ತೆ, ಅಥವಾ ಎಲ್ಲೋ ಒಂದು ಇಂಟರ್ವ್ಯೂ ಕೊಟ್ಟಾಗ್ಲೂ ಬೇಜಾರಾಗುತ್ತೆ. ನಾನು ತನಿಷ್ ಅವ್ರನ್ನ ನೋಡ್ ಕಲ್ತಿದ್ದು ಈ ಫಿಲ್ಮಲ್ಲಿ ಇಸ್ ತಲೆ ಕೆಡ್ಸ್ಕೊಬಾರ್ದು, don't care about comments, don't care about trollers. ಅದ್ರಲ್ಲಿ 5% ಅಷ್ಟೇ ಪ್ರಾಕ್ಟೀಸ್ ಮಾಡಿರೋದು. ಬಟ್ ಅವ್ರು ನೋಡಿದಾಗೆಲ್ಲ I at least go back home saying you shouldn't care. But yeah, ನಿಜವಾಗ್ಲೂ ಮೆಚ್ಬೇಕು, ಅವ್ರು ಆಕ್ಚುಲಿ ಭಯ ಪಡೋದಿಲ್ಲ ಸೆಟ್ಟಲ್ಲಿ ಏನ್.
That's why we all call Benki.
She's ಅವ್ರು ಆಕ್ಚುಲಿ ಬೆಂಕಿನೇ ಅಂತ ಅನ್ಸುತ್ತೆ, ಡೆಫಿನೆಟ್ಲಿ ಬೆಂಕಿ.
You much care about comments and all then, ಅಂದ್ರೆ ನೀವು ತುಂಬಾ ಕಮೆಂಟ್ಸ್ ಬಗ್ಗೆ.
It's not about comments. ನನಗೆ I don't want to be famous negatively. I want to be famous ಅಂದ್ರೆ ನನ್ನ ಕಲೆಗೆ ಆ ಫೇಮ್ ಇದ್ರೆ ಸಾಕು. 10 ಜನ ನನ್ನ ಇಷ್ಟಪಟ್ಟರು ಅಷ್ಟೇ ಸಾಕು, ಅದಕ್ಕಿಂತ ಜಾಸ್ತಿ I don't want negative. Yes.
Okay, sure, come to your point. I know answer ಬಂದು ನೋ ಅನ್ನೋದೇ.
ಅಂದ್ರೆ ಜನರಲಿ ಏನಾಗತ್ತೆ,
ಅದೇ ನಾನು ಆಕ್ಟ್ರೆಸ್ ಅಂತ ಅದಕ್ಕೆ
ಕನ್ಸಿಡರ್ ಮಾಡೋದು ಕಡಿಮೆ. ನಾನು ಅಂದ್ರೆ ನನಗೇನಾದ್ರೂ ಒಂದು ಯಾರಾದ್ರೂ ಕೇಳಿದಾಗ ಹೇಳ್ತಾ ಇದಾರೆ, ಮಾತಾಡೋರ್ಗೇನು ಬಿಟ್ಟಿ ದುಡ್ಡು ಕೊಟ್ಟು ಮಾತಾಡಿ ಅಂತಂದ್ರೆ ಯಾರನ್ನ ಮಾತಾಡ್ತಾರ? ನೀವು ಒಂದು ಕಮೆಂಟ್ ಹಾಕೋದಕ್ಕೆ ನೀನು 10 ರೂಪಾಯಿ ಕೊಡಪ್ಪ, 10 ರುಪೀಸ್ ಕೊಟ್ಟು ನೀ ಈ ತರ ಬ್ಯಾಡ್ ಕಮೆಂಟ್ ಹಾಕ್ಬೇಕು ಅಂತಂದ್ರೆ ಎಷ್ಟು ಜನ ಹಾಕ್ಬಿಡ್ತಾರೆ. You can't do it, it's free. Free ಇರೋದು ಎಲ್ರಿಗೂ ಬೇಕು. ಆ ರೀತಿಯಾಗಿ ಈ ಅಂಬಾನಿ ಸ್ಟೈಲಲ್ಲಿ ಹೇಳ್ಬೇಕು ಅಂತಂದ್ರೆ ಫಸ್ಟ್ ಫ್ರೀಯಾಗಿ ಕೊಟ್ಬಿಟ್ಟು ಆಮೇಲೆ ಏನಾದ್ರೂ ಒಂದು ತಗೊಳ್ಳುವಂಥದ್ದು ಇತ್ತು ಅಂತಂದ್ರೆ ಯಾರು ಬಂದ್ಬಿಟ್ಟು <laughs>
ಸದ್ಯ ಬಸ್ ಅಂದಿಲ್ಲ.
ಯಾರು ಯಾರು ಬಂದ್ಬಿಟ್ಟು ನಾನ್ ಕಮೆಂಟ್ ಹಾಕ್ತೀನಿ, ನಾನ್ ಕಮೆಂಟ್ ಹಾಕ್ತೀನಿ, ದಿವಾ ಹುಚ್ಚ ಹುಚ್ಚರ ತರ ಹಾಕ್ತಿರ್ತಾರಲ್ಲ, ಹಂಗೆ ಯಾರು ಬರಲ್ಲ ಕಮೆಂಟ್ ಮಾಡೋದಕ್ಕೆ. Only when it's free, it's available free, like ಏನೋ ಜಾಸ್ತಿ. ಅದು ಬಿಟ್ರೆ ಅದೊಂಥರ ನನ್ನ cinema journey. I don't want to say anything about serial journey because serial journey is a different thing. Cinema journey ಅಂತ ಬಂದಾಗ ಇದೊಂಥರ ನನ್ನ ಕಾಲಿಟ್ಟ ಜಾಗದಲ್ಲಿ ಕಾಂಟ್ರವರ್ಸಿ ಅಂತ ಫಿಕ್ಸ್ ಆಗ್ಬಿಟ್ಟಿದ್ದಾರೆ ಜನ.
Okay.
So when I reality ಶೋಗೆ ಹೋಗ್ಬೇಕಾದ್ರೂ ಅಷ್ಟೇ, ಮೇಡಮ್ ಈ ಥರ ಹಿಂಗೆ ಕಾಲಿಟ್ಟ ಜಾಗದಲ್ಲಿ ಕಾಂಟ್ರವರ್ಸಿ ಅನ್ನೋ ಥರ ಹೆಂಗಿದೆ ಟೈಟಲ್ ಅನ್ನೋ ಥರನೇ ಪ್ರಶ್ನೆಗಳು ಬರೋದು ನನಗೆ.
Okay.
Because S, ಮುಖ ಕೊಡ್ದಂಗೆ ಹೇಳಿದ್ರೆ ಅದು ಕಾಂಟ್ರವರ್ಸಿ ಆಗೋದು ಸಹಜ ಆಗ್ಬಿಡುತ್ತೆ. ಸೊ ಅದೇ ಒಂದು ಏನಂತಾರಲ್ಲ, ಒಂದು ಟಬ್ಬಲ್ಲಿ ನಾವು ಬಂದ್ಬಿಟ್ಟು ನಾವು ನಿಂತ್ಕೊಂಡ್ರೆ ನನಗೆ ಅಷ್ಟು ಮ್ಯಾಟ್ರ್ ಆಗ್ಲಿಲ್ಲ. So the title everybody is talking, ಯಾಕೆ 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 ಅಂತ. ಬಟ್ ನನಗೆ ಡೇವಿಡ್ ಸರ್ ಬಂದ್ಬಿಟ್ಟು ಈ ತರದೊಂದು ಟೈಟಲ್ ಅಮ್ಮ ಅಂತಂದಾಗ, ಹೇ ಒಳ್ಳೆ ತಲೆ ನಿಮ್ದು,
ಹೌದಾ?
I am curious about it because ಯಾವುದೋ ಒಂದು ಫ್ಯಾಕ್ಟ್ ಏನಿದೆ ಅಂತ ತಿಳ್ಕೊಳ್ಳೋದಕ್ಕೆ ಜನಕ್ಕೆ ಎಷ್ಟು ಕ್ಯೂರಿಯಾಸಿಟಿ
Wow.
ಹೌದು
ಇರುತ್ತೋ ಅದಕ್ಕಿಂತ ಹೆಚ್ಚಾಗಿ ಕಾಂಟ್ರವರ್ಸಿ ಏನು ಅಂತ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಜಾಸ್ತಿ ಇರುತ್ತೆ.
ಹೌದು
So like you don't want to actually know the fact, people wants to know what's inside the controversy.
ಹೌದು
So ಹಾಗಾಗಿ ಓಕೆ, ಪೆನ್ ಡ್ರೈವ್ ಒಳಗಡೆ ಏನಿದೆ ಅಂತ ನೋಡೋ ಕ್ಯೂರಿಯಾಸಿಟಿ ಎಲ್ರಿಗೂ ಇರುತ್ತೆ. ಜನರಲ್ ಆಗಿ ಇತ್ತು, ಇವಾಗಿದೆ.
ಹೌದು, ಇವಾಗ್ಲೂ ಇದೆ.
ಅದೇ ರೀತಿಯಾಗಿ ನಮ್ಮ ಸಿನಿಮಾ ಒಳಗಡೆ ಏನಿದೆ ಅನ್ನೋದನ್ನ ನೋಡೋ ಕ್ಯೂರಿಯಾಸಿಟಿ ಜನಕ್ಕೂ ಇರ್ಲಿ ಅನ್ನೋದು ನನಗೆ ಒಂದು ಇಷ್ಟ ಆಗಿತ್ತು. ಅಂಡ್ ಅದ್ರ ಜೊತೆಗೆ ನಾನು ಶೋ ಮುಗಿಸ್ಕೊಂಡು ಬಂದು ಕೂಡಲೇ ನಾನು ಒಪ್ಕೊಂಡಂತಹ project.
Okay.
So it is immediately like okay, there was a talk behind. ಹೆಂಗೆ ಅಂತಂದ್ರೆ, ಆ ಶೋಗೆಲ್ಲ ಹೋಗ್ಬಿಟ್ಟು ಬಂದ್ಬಿಟ್ರೆ ನಿಮಗೆ ಕೆಲಸ ಇರಲ್ಲ, ಬರೀ ಪಬ್ಲಿಸಿಟಿ ತಗೊಂಡು ನೀವು ಮನೆ ಕಟ್ಕೋಬೇಕಾಗತ್ತೆ ಅನ್ನೋ ಥರದಲ್ಲಿ ನಂಗೆ ಒಂದಷ್ಟು ಜನ ಹೇಳಿದ್ರು. ಅವ್ರಿಗೂ ಮುಖ ಕೊಡ್ದಂಗೆ ಇತ್ತದು. ನಾನು ಇಮಿಡಿಯೇಟ್ ಆಗಿ ಸಿನಿಮಾ ಶುರು ಮಾಡ್ಕೊಂಡಿದ್ದು,
ಅಂದ್ರೆ ಆಫ್ಟರ್ ಬಿಗ್ ಬಾಸ್ ಆದ್ಮೇಲೆ ಒಂದು ಫುಲ್ ಫ್ಲೆಡ್ಜ್ ಇರೋ ಸಿನಿಮಾ ಇದೆ ಹಂಗಾರೆ ರಿಲೀಸ್ ಆಗ್ತಿರೋದು, ಅಂದ್ರೆ ರಿಲೀಸ್ ಆಗ್ತಾ ಇರೋದು after Bigg Boss full fledged ಇರೋ ಅಂತದ್ದು ಇರೋ.
ಇಮಿಡಿಯೇಟ್ ಶುರು ಮಾಡಿದ್ದೇನೆ ಇದು. Yes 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 yes.
Okay,
ಅಂದ್ರೆ ನನ್ನ ಸಾಂಗ್ ರಿಲೀಸ್ ಆಯ್ತು ತಮಿಳಲ್ಲಿ, ಅದು ಬಿಟ್ರೆ ಇನ್ನೊಂದೇನೋ ಅಂದ್ರೆ ಅದಕ್ಕಿಂತ ಮುಂಚೆ ಮಾಡಿದ್ದು ರಾಯಲ್.
ಹೌದು.
ಸೊ ಈ ತರ ಅಂದ್ರೆ ಪಾತ್ರಗಳು ಮಾಡಿರುವಂಥದ್ದು ರಿಲೀಸ್ ಆಯ್ತು ಇಲ್ಲ ಅಂತಲ್ಲ, ಬಟ್ ಫುಲ್ ಫ್ಲೆಶ್ಡ್ ಲೀಡಲ್ಲಿ ಮಾಡಿರುವಂಥದ್ದು ರಿಲೀಸ್ ಆಗ್ತಿರೋದು. ಎಸ್, ಈ ವರ್ಷಕ್ಕೆ ಇದು ಮೊದಲನೇ ಸಿನಿಮಾ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಕ್ಯೂರಿಯಾಸಿಟಿ ಬಿಹೈಂಡ್ ಪೆನ್ ಡ್ರೈವ್ ಏನಿರುತ್ತೆ ಅನ್ನೋದನ್ನ ನಮ್ಮ ಸಿನಿಮಾದಲ್ಲಿ ನೋಡ್ಲಿ ಅಂತ ನಾನು ತುಂಬಾ ಆಸೆ ಇಟ್ಕೊಂಡಿದ್ದೀನಿ. ಅಷ್ಟೇ ಆಸೆಯನ್ನ ಪೂರೈಸ್ಲಿ ಜನ ಅಂತ ನಾನು ನಂಬ್ತೀನಿ.
ಹಾ, ಎಲ್ಲ ಒಂದೇ ಸಲ ಆನ್ಸರ್ ಮಾಡ್ಬಿಟ್ರೆ ಅನಿಸ್ತು. ಓಕೆ ಸರ್, ಇವಾಗ ಆ ಪೆನ್ ಡ್ರೈವ್ ಅಂತ ಬಂದಿದ ತಕ್ಷಣ ನಿಮ್ಗೆ ಯಾವ ಲೈನ್ ಓಕೆ ಪರವಾಗಿಲ್ಲ ಕಾಂಟ್ರವರ್ಸಿ ಆದ್ರೆ ಆಗ್ಲಿ ನಾನ್ ಇರ್ಬೇಕು ಅಂತ ಅನ್ಸದ್ ಯಾವ line?
So I think ನೀವು ಪೋಸ್ಟರ್ಸ್ ನೋಡಿರ್ಬೇಕಾದ್ರೆ ಇದರಲ್ಲಿ ತ್ರೀ ಹೀರೋಯಿನ್ಸ್ ಇದ್ದಾರೆ. Okay, and they are all people who I really like.
Maharashtra. Okay.
I mean, in the real world they are all people, ಅಂದರೆ ನಾನು ನೋಡಿರುವಂಥ ಆರ್ಟಿಸ್ಟ್. ಲೈಕ್ It is Ramya, Radhika and Rakshita.
Rakshita.
Okay.
So I love Ramya ma'am, I love Radhika ma'am. ನಾನು ಚೈಲ್ಡ್ಹುಡ್ ಅಲ್ಲಿ ಫಸ್ಟ್ ಫಿಲಿಮ್ ಇದ್ದಿದ್ದೆ ರಾಧಿಕಾ ಮ್ಯಾಮ್ ಜೊತೆ. And I love Rakshita ma'am, ನಮ್ಮ ಪ್ರೀತಿಗೆ ಜಯ ಅಂತ, ಆಸ್ ಚೈಲ್ಡ್ ಆರ್ಟಿಸ್ಟ್.
ಓಕೆ.
ಸೊ ನನ್ಗೆ ಇವ್ರು ಮೂರು ಜನನು is my favourite. So this was, I think, a trigger point for me, like, oh Ramya, oh Rakshita, oh Radhika, oh <laughs> yes.
ಎಲ್ಲ ಟ್ರಿಪಲ್ ಆರ್ ವರ್ಕ್ ಇದ್ದಾರೆ.
So it is exactly.
And ಎಲ್ಲರೂ ಅವ್ರ ಸುತ್ತಾನೆ ಇರ್ತಾರೆ ಬೈದೇವೆ. ಇವ್ರು ಯಾರ ಸುತ್ತಾನೂ ಹೋಗಿರಲ್ಲ, ಎಲ್ಲರೂ ಅವ್ರ ಸುತ್ತ ಇರ್ತಾರೆ.
ಓಕೆ.
So ಈ ಒಂದು ಲೈನ್ ಇದೆಯಲ್ಲ with three heroines, it was really exciting for me because I don't know, ಅಂದ್ರೆ ಜನ ಹೆಂಗಿದ್ರು ಮಾತಾಡ್ತಿದ್ರೆ ಅದಕ್ಕೊಂಚೂರು ಒಗ್ಗರಣೆ ಹಾಕೋಣ ಅನ್ಕೊಂಡು. It is yes.
okay, ಇನ್ನೊಂದ್ ಸ್ವಲ್ಪ ಹುಡುಗಿರ್ ಮಧ್ಯೆನೇ ಇರೋಣ.
<laughs>